ಕಿಡಿ ಕಾರ್ತಿಕ. ನೋಡು ನರಹಂತಕ, ನಾನು ನಡೆಯುತ್ತಿರುವ ಪ್ರತಿಯೊಂದು ದಾರಿಯಲ್ಲಿ ನೀನು ಮುಳ್ಳಾಗಿ ಅಡ್ಡ ಬರುತ್ತಿರುವೆ. ಬಟ್ ನನ್ನ ದಾರಿಗೆ ಮುಂದೆ ನೀ ಅಡ್ಡ ಬರಬೇಡ ಎಂದು ನಿನಗೆ ಎಚ್ಚರಿಸುತ್ತಿದ್ದೇನೆ. ಇದನ್ನು ತಿಳಿದುಕೊಂಡು ನಡೆದರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ಏಯ್! ಇಂಥ ಗೊಡ್ಡು ಬೆದರಿಕೆ ಹೆದರುವ ಬೆಪ್ಪನಲ್ಲ ಈ ನರಹಂತಕ. ಲೇ ಕಾರ್ತಿಕ, ನಿನ್ನಲ್ಲಿ ತಾಕತ್ತಿದ್ದರೆ ಮಗನೇ ನೀನು ಗೆದ್ದು ಸೂರನಾಗು. ಬಟ್ ನನ್ನಲ್ಲಿ ತಾಕತ್ತಿದೆ, ನಾನು ಗೆದ್ದು ಸೂರನಾಗುತ್ತೇನೆ.
ಹಾಗಾದರೆ ನಮ್ಮಿಬ್ಬರಲ್ಲಿ ಒಬ್ಬರ ಪ್ರಾಣ ಹೋದಾಗಲೇ ಈ ಯುದ್ಧಕ್ಕೆ ಮಂಗಲ. ನರಹಂತಕ, ಈ ಯುದ್ಧದ ಪ್ರಾರಂಭದ ನಾಂದಿ ನೀ ಹಾಡಿದರೆ ಇದರ ಮಂಗಲದ ನಾಂದಿ ಈ ಕಾರ್ತಿಕ ಹಾಡುತ್ತಾನೆ. Be careful. ಇಂದ್ರಿ, ಈ ಯುಗ ಪುರುಷ ಕಾರ್ತಿಕನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ಸೂಳೆ. ಇದರ ಏಟಿಗೆ ಸೇಡು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕ್ರಾಂತಿಯ ಕಿಡಿ ಕಾರ್ತಿಕನೇ ಅಲ್ಲ.
ಬೈಕ್ ಮ್ಯಾಗ ಹಿಡ್ಕೋಬೇಕು.
ನರಹಂತಕ, ಗುಡ್ ಬೈ.
ಹೋಗು ಹೋಗು ಕಾರ್ತಿಕ, ಹೋಗು. ಈ ನರಹಂತಕ ನೀರಿನಲ್ಲಿರುವ ಮೊಸಳೆ ಎಂದು ನನ್ನ ನಿನ್ನ ಈ ಹೋರಾಟದ ಯುದ್ಧದಲ್ಲಿ ನಿನ್ನ ರಕ್ತ ಈ ಭೂಮಿಗೆ ಲೇಪನ ಮಾಡಿ ನಿನ್ನ ರಕ್ತದಿಂದ ನನ್ನ ಪಾದ ತೊಳೆದುಕೊಳ್ಳದಿದ್ದರೆ ನನ್ನ ಹೆಸರು ಬಂಡಾಯ ಎಬ್ಬಿಸಿದ
ಈ ಪತ್ರ ಹಾಕಿಲ್ಲ ಹಿಂದಿಲ್ಲ.
ನರ ಹಂತಕನೇ ಅಲ್ಲ. जाओ जाओ, बोलन का सुगंधा तुम मालूम नहीं. जब तक जीवित रहो था इस काम करे तो मेरे नाम नरहंतका।
ಯಾಕಪ್ಪ ಸಾಗರ, ಸಂಕಟದ ಸಂತಾಪನೆಯಲ್ಲಿ ಚಿಕ್ಕವರಂತೆ ಕೂಗುತ್ತಿಲ್ಲ ಯಾಕಪ್ಪ?
ಇದು ಸಂಕಟದ ಕೂಗಲ್ಲಣ್ಣ, ಇದು ಈ ನಿನ್ನ ತಮ್ಮನ ಸಂತೋಷದ ಕೂಗು.
ಅಂತ ಸಂತೋಷದ ಕೂಗೆ ನನ್ನ ನಿನ್ನ ಬಾಳಿನಲ್ಲಿ.
ತಂಗಿ ಚಂದ್ರ, ಇದು ಈ ನಿನ್ನ ಸಂತೋಷವಷ್ಟೇ ಅಲ್ಲಮ್ಮ, ನಮ್ಮೆಲ್ಲರ ಸಂತೋಷದ ವಿಷಯ.
ಸಾಗರ, ಎತ್ತ ನೋಡಿದರೂ ಅತ್ತಿತ್ತ ಸುತ್ತಲೂ ಬರೀ ಕತ್ತಲ ಮುಸುಕು ತುಂಬಿಕೊಂಡಿರುವ ನಮ್ಮ ಬಾಳಿನಲ್ಲಿ ಅಂತ ಸಂತಸದ ವಿಷಯ ಏನಪ್ಪ?
ಅಣ್ಣ, ಮೊನ್ನೆ ತಂಗಿಯ ಮದುವೆ ಬಗ್ಗೆ ನಾನು ನಿಮಗೆ ತಿಳಿಸಿದ ಪ್ರಕಾರ ನನ್ನ ಸ್ನೇಹಿತ ಕಾರ್ತಿಕ ನಾಳೆ ಶ್ರಾವಣ ಸೋಮವಾರ ದಿನ ಕನ್ಯೆಯಾದ ನನ್ನ ತಂಗಿ ಚಂದ್ರವನ್ನು ಹಣ್ಣಿಟ್ಟು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ಸಂತೋಷವಾಯಿತಪ್ಪ, ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟುಸಿರು ಕಣ್ಣ ಈ ವಿಷಯದಲ್ಲಿ ಸಕಲ ಗುಣಗಳಲ್ಲಿ ಸಂಪನ್ನವಾದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿಯನ್ನು ಕೊಟ್ಟರೆ ನನ್ನ ತಂಗಿಯ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹ ಇಲ್ಲ, ನಾ ಸಂದೇಹ ಇಲ್ಲ.
ಸಾಗರ, ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಡಲು ನನ್ನ ಸಂಪೂರ್ಣ ಒಪ್ಪಿಗೆಯಪ್ಪ. ಆದರೆ ನಮ್ಮ ಜಮೀನು ನಮ್ಮಿಂದ ಕೈ ತಪ್ಪಿ ಹೋಗುತ್ತದೆಯಪ್ಪ, ಕೈ ತಪ್ಪಿ ಹೋಗುತ್ತದೆ.
ಯಾಕಣ್ಣ, ನನ್ನ ತಂಗಿಯ ಮದುವೆಗೋಸ್ಕರವಾಗಿ ನಮ್ಮ ಜಮೀನೇನಾದರೂ ಈ ನಿನ್ನ ತಮ್ಮಂದರಿಗೆ ಗೊತ್ತಿಲ್ಲಾರದಂತೆ ಮಾರಿದೇನಣ್ಣ? ಹಾಗೊಂದು ವೇಳೆ ಮಾರಿದ್ದೆ ನಿಜವಾದರೆ ಯಾಕೆ ಮಾರಿದೀಯಣ್ಣ ಎಂದು ಈ ನಿನ್ನ ತಮ್ಮಂದರು ಯಾವ ಕಾಲಕ್ಕೂ ಕೇಳುವುದಿಲ್ಲ, ನಾ ಯಾವ ಕಾಲಕ್ಕೂ ಕೇಳುವುದಿಲ್ಲ. ಯಾಕೆಂದರೆ ಚಿಕ್ಕಂದಿನಿಂದ ತಂದೆ ತಾಯಿಯನ್ನು ಕಳೆದುಕೊಂಡ ಈ ನಿನ್ನ ತಮ್ಮ ತಂಗಿಯರನ್ನು ನಿನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡಿಕೊಂಡು ಬಂದಿರುವೆ ಅಂದಾಗ ನಾವು ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಎತ್ತಿ ಬಂದರೂ ಸಾಲದಲ್ಲ, ಎಷ್ಟು ಜನ್ಮ ಎತ್ತಿ ಬಂದರೂ ಸಾಲದು.
ಸಾಗರ, ನಿಮಗೆಲ್ಲ ಹೇಳದೆ ಕೇಳದೆ ಆಸ್ತಿ ಮಾರಿ ನಿಮ್ಮೆಲ್ಲರನ್ನು ಬೀದಿ ಪಾಲು ಮಾಡುವಷ್ಟು ಮತಿಹೀನನಲ್ಲಪ್ಪ ಈ ನನ್ನ ವಸಂತ.
ಅಣ್ಣ, ಹಾಗಾದರೆ ಆದದ್ದಾದ್ರೂ ಏನು ಹೇಳಣ್ಣ?
ತಂಗಿ ಚಂದ್ರ, ನಾವು ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ನಮ್ಮ ಮಡ್ಡಿ ಹೊಲದಲ್ಲಿ ಆ ನರಹಂತಕ ಸರ ಫ್ಯಾಕ್ಟರಿ ಕಟ್ಟಿಸುತ್ತೇನೆಂದು ದಿಟ್ಟವಾಗಿ ನುಡಿದಿದ್ದಲ್ಲದೆ ನಿನ್ನೆ ನನ್ನನ್ನು ಹೊಲದಿಂದ ಬೆದರಿಸಿ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿದ ನಮ್ಮ ಹೊರ ತಳ್ಳಿದ.
ಅಣ್ಣ, ಕತ್ತಿಗೆ ಕೈ ಕೊಟ್ಟು ಹೊಲದಿಂದ ಹೆದರಿಸಿ ಬೆದರಿಸಿ ಕಳಿಸಿದರೆ ನಮ್ಮ ಆಸ್ತಿಯನ್ನು ಸತ್ತಾಗುತ್ತನ್ನು ತಿಳಿದಿರುವ ನರಹಂತಕ. ಆಸ್ತಿ ಕಾಗದ ಪತ್ರ ಎಲ್ಲ ನಮ್ಮ ಹೆಸರಿನಲ್ಲಿರುವಾಗ ನಿನಗ್ಯಾಕೆ ನಾ ಭಯ? ನಾಳೆಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದರ ಬಗ್ಗೆ ವಿಚಾರ ಮಾಡುತ್ತೇನೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರ ಮಾಡುವುದು ಬೇಡ ಸಾಗರ, ಬೇಡ. ನಾಳೆ ನಾನು ಅವರ ಮನೆಗೆ ಹೋಗಿ ವಿಚಾರ ಮಾಡಿ ಬರುತ್ತೇನೆ. ಆದರೆ ಅಲ್ಲಿವರೆಗೆ ಈ ವಿಷಯವನ್ನು ಕಂಡ ಕಂಡ ಬಂಡರ ರುಂಡ ಕಡಿದು ಚೆಂಡಿನಂತೆ ಆಟವಾಡಲು ಸಿದ್ಧನಾಗಿ ನಿಂತಿರುವ ನನ್ನ ತಮ್ಮ ಶಿವನಿಗೆ ಮಾತ್ರ ತಿಳಿಸುವುದು ಬೇಡ.
ಅಣ್ಣ, ತಂಗಿ ಚಂದ್ರ.
ಬಾ ಶಿವ, ಈಗ ಬಂದ್ಯಾ?
ಈಗ ಬಂದೆ ಅಣ್ಣ. ಅದೇನು ತಂಗಿ ಅಣ್ಣಂದಿರಿಬ್ಬರು ಈ ಪ್ರಪಂಚವೇ ತಲೆ ಕೆಳಗಾದಂತೆ ಮಾತನಾಡುತ್ತಿರುವಿರಲ್ಲ, ಏನದು?
ಅಂತ ವಿಷಯ ಏನೂ ಇಲ್ಲಣ್ಣ, ಸುಮ್ಮನೆ ಹಾಗೆ ನಿಂತಿದ್ವಿ ಅಷ್ಟೇ.
ಇಲ್ಲ ತಂಗಿ, ಇಲ್ಲ. ನೀ ಏನೇ ಹೇಳಿದರೂ ಈ ಶಿವ ನಂಬಲಾರ. ಯಾಕೆಂದರೆ ನಾನು ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನಣ್ಣ ವಸಂತ ಒಂದು ದಿನವಾದರೂ ಹೀಗೆ ತಲೆ ತಗ್ಗಿಸಿ ನಿಂತವನೇ ಅಲ್ಲ.
ಕೇಳೋನ್ ತಡಿ ಅವ್ರನ್ನ.
ಆದರೆ ಈಗ ನನ್ನಣ್ಣ ನಿಂತಿರುವುದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಬೇಕು. ಹೇಳಣ್ಣ, ಹೇಳು, ಏನಾಯಿತೆಂದು.
ತಮ್ಮ ಶಿವ, ಅಜ್ಜ ಮುತ್ತಜ್ಜನ ಕಾಲದಿಂದ ಕಾಪಾಡಿಕೊಂಡು ಬಂದ ನಮ್ಮ ಜಮೀನು ನಮ್ಮಿಂದ ಕೈ ತಪ್ಪಿ ಹೋಗುತ್ತದೆ ಅಪ್ಪ, ಕೈ ತಪ್ಪಿ ಹೋಗುತ್ತದೆ.
ಅಣ್ಣ, ಅಣ್ಣ, ಸೋಡು ಹುಲಿ, ಸೋಡು ಹುಲಿಯಂತೆ ಇನ್ನು ನಿನ್ನ ತಮ್ಮಂದಿರು ಜೀವಂತವಿರುವಾಗ.